ಈರಳೆ ಒಳಮುಡಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಈರಳೆ ಶ್ರೀ ಭಗವತಿ ದೇವಾಲಯದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಅರ್ಚಕರ ವಸತಿ ಗೃಹವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು. ಇದೇ ಸಂದರ್ಭ ಶಾಸಕ ಮಂತರ್ಗೌಡ, ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ದಿನಮಣಿ ಪೂವಯ್ಯ, ಹಿರಿಯ ರಾಜಕಾರಣಿ ಎಸ್ಎಂ ಚಂಗಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಮಂತರ್ಗೌಡ, ದೇವಾಲಯದಲ್ಲಿ ನಡೆದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಗ್ರಾಮದ ರಸ್ತೆ, ಸೇತುವೆ, ವಿದ್ಯುತ್ ಸಮಸ್ಯೆ ಬಗೆಹರಿಸುವ ಜೊತೆಗೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವ ಭರವಸೆ ನೀಡಿದರು.
ಆಗ್ಬಾರ್ದು. ದಯವಿಟ್ಟು ನಾನು ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ. ಏ ನಾನು ಅನುದಾನ ಕೊಟ್ಬಿಟ್ಟು ನೀವು ಗಲಾಟೆ ಮಾಡ್ಕೊಳಕ್ ಹೋದ್ರೆ, ಅಂದ್ರೆ ನಾವು ನಾವೇ ಕಿತ್ತಾಡಕ್ ಹೋದ್ರೆ ಅದು ಖುಷಿನೇ ಆಗೋದಿಲ್ಲ. ಅದಕ್ಕೋಸ್ಕರ ಒಂದೇ ಸಲ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಒಂದು ಅರ್ಧ ಹತ್ರ ಅರ್ಧ ಒಂದು ಏಳ್ನೂರ ಐವತ್ತು ಮೀಟ್ರ್ ಎಲ್ಲಿ ಎಲ್ಲಿ ಶೀರ ಕೆಟ್ಟೋಗಿದೆ ಅಲ್ಲಿಗೆ ಮೊದಲೇ ಆದ್ಯತೆ ಕೊಟ್ಟು ಅದು ಮಾಡಿಸ್ಕೊಡಿ. ಅದಕ್ಕೋಸ್ಕರ ನೀವು ಹೇಳ್ದಂಗೆ ಇದಕ್ಕೂ ಕೊನೆ ಅಂತ ಅಂತಲ್ಲ, ಇನ್ನೂ ಬೇಕಾದಷ್ಟು ಸಮಸ್ಯೆಗಳು ಇರೋದು ವೈಯಕ್ತಿಕವಾಗಿಯೂ ಇರ್ಬೋದು, ನೇರವಾಗಿ ನಮ್ಮ ಹತ್ರ ಬರ್ಬೋದು. ನಮ್ಮ ಹತ್ರ ನೇರವಾಗಿ ಬರೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ಸ್ನೇಹಿತರುಗಳವರೇ, ಕರುಣು ಪರಿಚಯ, ನಮ್ಮ ಮೆಡಿಕಲ್ ಕಾಲೇಜ್ ನಮ್ಮ ಸ್ನೇಹಿತರು ಅವ್ರಿಗೂ ಪರಿಚಯ ಇರೋದ್ರಿಂದ ನೇರವಾಗಿ ನಮ್ಮ ಹತ್ರ ಸಂಪರ್ಕದಲ್ಲಿ ಇಟ್ಕೋಬೋದು. ಸ್ಥಳೀಯವಾಗಿ ಏನಾದ್ರು ಸಮಸ್ಯೆ ಇದ್ದರೆ, ಕಷ್ಟ ಸುಖ ಇದ್ರೆ ಸ್ಪಂದಿಸಂಥ ಕೆಲಸ. ನಾವು ಒಂದು ಅರ್ಧ ಗಂಟೆ ಒಂದು ಅವರ್ ಲೇಟ್ ಆಗಿ ಬಂದ್ರೂ ಮಾತ್ರ ನಮ್ಮ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಕ್ಕೆ ನಮಗೊಂದು ಆಸೆ ಇರ್ತದೆ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಭಗವತಿ ದೇವರು ಆದ್ಮೇಲೆ ಬರಬೇಡ. ಯಾಕೆ ಹೇಳ್ತೀನಿ, ರೋಡ್ ಇಲ್ಲ, ಕರೆಂಟ್ ಇಲ್ಲ, ಈ ಥರ ಹಲವಾರು ಸಮಸ್ಯೆ ಇರೋಂಥ ಸಂದರ್ಭದಲ್ಲಿ ನಮ್ಮ ಯುವಕರು ನಮ್ಮ ಇಲ್ಲಿಂದ ನಮ್ಮ ಈ ನಮ್ಮ ಈ ಕೊಡಗಿನ ವ್ಯವಸ್ಥೆಗೆ ಅಷ್ಟು ಜನಕ್ಕೆ, ಅಂದರೆ ಕೆಲವು ಜನ ನಾವು ಇಲ್ಲಿಂದ ನಮ್ಮ ಸಮಸ್ಯೆ ಏನಂದರೆ ಅಭಿವೃದ್ಧಿ ಕಾರಣದಿಂದ ಕ ಅಭಿವೃದ್ಧಿ ಕೊರತೆಯಿಂದ ಎಷ್ಟೋ ಜನ ಯುವಕರು ಹೋಗಿದ್ದಾರೆ. ನೀವು ಹೇಳ್ದಂಗೆ ಭಗವತಿ ಟೆಂಪಲ್ಗೆ ವಿಶೇಷವಾಗಿ ಈ ಏನು ಚಪ್ಪಡಿ ಕಲ್ಲು ಏನು ಹಾಕಬೇಕಾಗಿರೋಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಹಲವಾರು ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ನೀವೇನೋ ಇದನ್ನೇ ಮುಂಚೆನೇ ನನ್ನ ಹತ್ರ ತ ಗಮನಕ್ಕೆ ತಂದಿದ್ದಿದ್ರೆ ಇಷ್ಟೊತ್ತಿಗೆ ಒಂದು ಸ್ವಲ್ಪ ದುಡ್ಡು ಕೊಡಿಸ್ಬೋದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಏನೋ ಇಟ್ಸ್ ಏನೇ ಬೆಟರ್ ಲೇಟ್ then never ಅಂತ ಇಂಗ್ಲೀಷ್ನಲ್ಲಿ ಗಾದೆ ಇರೋದ್ರಿಂದ ಇವತ್ತು ಕೇಳಿದ್ದು ಏನು ಲೇಟ್ ಆಗಿಲ್ಲ. ನಾನು ಇದನ್ನೇ ಸ ಇಮಿಡಿಯೇಟಾಗಿ ಒಂದು ಶಿಫಾರಸು ಪತ್ರ ನಾನು ಸನ್ಮಾನ್ಯ ಸಚಿವರು ಕೊಟ್ಟು, ಅದೇ ರೀತಿಲಿ ಅದ್ರ ಜೊತೆ ನನ್ನ ವೈಯಕ್ತಿಕವಾಗಿ ಎಮ್ ಎಲ್ ಎ ಗ್ರಾಂಟ್ ಏನು ಎರಡು ಕೋಟಿ ಏನು ನಮ್ಮ ಕ್ಷೇತ್ರದಕ್ಕೆ ಒಂದು ಅನುದಾನ ಸಿಗ್ತದೆ.
ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಸುನೀತಾ ಮಂಜುನಾಥ್, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಸದಸ್ಯ ಪಪ್ಪು ತಿಮ್ಮಯ್ಯ, ಊರುತಕ್ಕರಾದ ರವಿ ನಾಣಯ್ಯ ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಈರಳೆ ಶ್ರೀ ಭಗವತಿ ದೇವಿಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು.